ಕನ್ನಡ ಇರಬೇಕು, ಹಿಂದಿಯೆಲ್ಲ ಎಂತಕ್ಕೆ ನಮಗೆ?
ಈಗ RCB ಅಭಿಮಾನಿ ಅಪ್ಪಿ ನೀನು. 14 ವರ್ಷಗಳಿಂದ ಕಪ್ ಗೆಲ್ಲಕ್ಕಾಗಿಲ್ಲ, ಕನ್ನಡಿಗರನ್ನು ಕೂಡ ಮೊನ್ನೆ ತಗೊಂಡಿಲ್ಲ.
ಆಗಿಲ್ಲ.
ಈಗ ಹಿಂದಿ ಏರಿಕೆ ಮಾಡ್ಬೇಕಂತ ಮ್ಯಾನೇಜ್ಮೆಂಟ್ ಹೋಗಿದೆ. ಮ್ಯಾನೇಜ್ಮೆಂಟ್ ಬಗ್ಗೆ ನೀನೇನು ಹೇಳ್ತೀಯ?
ಮ್ಯಾನೇಜ್ಮೆಂಟ್ ಬೇಡ ನಮಗೆ, ಏಂತಕ್ಕದು? ಕನ್ನಡಿಗರನ್ನ ಕರ್ಕೊಬೇಕು ಫಸ್ಟು. ಅವೆಲ್ಲ ಎಂತಕ್ಕೆ? ಹಿಂದಿ ಅವ್ರ ಎಂತಕ್ಕೆ, ಇಂಗ್ಲೀಷ್ ಅವ್ರ ಎಂತಕ್ಕೆ? ಕನ್ನಡದಲ್ಲಿ ಆಡೋದು ಮ್ಯಾಚು ಏಂತಕ್ಕೆ ಅವರು? ಮ್ಯಾನೇಜ್ಮೆಂಟು ಸರಿ ಇಲ್ಲ.
ಕನ್ನಡಿಗರಿಗಾಗಿರುವಂಥ ಟೀಮು.
ಟೀಮು ಕನ್ನಡಿಗರನ್ನ ಕರ್ಕೊಂಡೆ ಇಂಗ್ಲೀಷು, ಹಿಂದಿ, ಮಲಯಾಳಂ, ತಮಿಳ್ ಎಂತಕ್ಕೆ ಬೇಕು ನಮಗೆ? ಬೇಡ, ಮ್ಯಾನೇಜ್ಮೆಂಟ್ನೇ ಚೇಂಜ್ ಮಾಡಿ ಅಷ್ಟೇ.
ಈ ಹಿಂದೆ ಮಲ್ಯ ಅವರಿದ್ರು, ಕನ್ನಡಿಗರನ್ನ ಹೆಚ್ಚಾಗಿ ತಗೊಳ್ತಾ ಇದ್ರು. ಅನಿಲ್ ಕುಂಬ್ಳೆ ಅಂತೆ, ರಾಹುಲ್ ದ್ರಾವಿಡ್ ಅಂತ ಅವನ್ನೆಲ್ಲ ತಗೊಳ್ತಾ ಇದ್ರು.
ಹಾಂ,
ಇದು ಯಾವುದೋ ಮ್ಯಾನೇಜ್ಮೆಂಟೇ ಸರಿ ಇಲ್ಲ ಅಂತ.
ಸರಿ ಇಲ್ಲ, ಮ್ಯಾನೇಜ್ಮೆಂಟ್ನ ಚೇಂಜ್ ಮಾಡಿ ಅಷ್ಟೇ. ಮ್ಯಾನೇಜ್ಮೆಂಟ್ನ ಚೇಂಜ್ ಮಾಡಿಸಿದ್ರೆ.
ಈಗ ಮೊನ್ನೆ ಆಯ್ಕೆ ಸಮಯ ಇದೊಂದು ಆಯ್ತಲ್ಲ, ಬಿಡ್ ಆಯ್ತಲ್ಲ, ಕನ್ನಡಿಗರನ್ನ ತಗೊಳ್ಳಕ್ಕೆ ಹಿಂದೆ ಮುಂದೆ ತೊಳೆದ್ರು, ಕೆ.ಎಲ್ ರಾಹುಲ್ನ ಕೂಡ ತಗೊಂಡ್ಲಿಲ್ಲ.
ಹಾಂ, ಎಂತಕ್ಕೆ ಹಂಗೆ ಮಾಡೋದು? ಹ್ಞೂ, ಬೇರೆಯವ್ರನ್ನೆಲ್ಲ ಎಂತಕ್ಕೆ ವೇಸ್ಟ್ ಮಾಡಿದ್ರು ಕೋಟಿ ಲೆಕ್ಕ?
ಸುಮ್ಮನೆ ಅಷ್ಟೊಂದು ಕೋಟಿ ಸುಮ್ಮನೆ ವೇಸ್ಟ್ ಮಾಡಿದ್ರು.
ಅವೆಲ್ಲ ಬೇಡ, ಮ್ಯಾನೇಜ್ಮೆಂಟ್ನ ಚೇಂಜ್ ಮಾಡಿಸ್ಬೇಕಷ್ಟೇ.
ಹೌದು, ನೀನ್ ಹೆಸರು ಹೇಳಪ್ಪ.
ಶರಣ್.
RCB ಒಳ್ಳೆ ಟೀಮೇ, ಅವ್ರ ಮ್ಯಾನೇಜ್ಮೆಂಟ್ ಸರಿ ಇಲ್ಲ. ಅವರು ಹೆಂಗೆ ತಗೊಳ್ಳೋದು ಪ್ಲೇಯರ್ಸು ಎಲ್ಲ ಏನಿಲ್ಲ, ಅವ್ರ ಕ್ಯಾರೆಕ್ಟ್ರ್ ನೋಡ್ತಾರೆ ಅಷ್ಟೇ ಅವರು.
ಹಾ, ದುಡ್ಡು.
ಅವ್ನು KL Rahul ದುಡ್ಡ ನಮ್ಮ ಅಷ್ಟೊಂದು ಕೋಟಿ ಸುಮ್ಮನೆ ವೇಸ್ಟ್ ಮಾಡಿದ್ರು ಅವರು ಗಾಂಡುಗಳು.
ಹ್ಮ್ ಹ್ಮ್
ಅವ್ರ ಮ್ಯಾನೇಜ್ಮೆಂಟ್ನೇ ಚೇಂಜ್ ಮಾಡಬೇಕು.
ಹಾ, ಈಗ ನೆನ್ನೆ ಒಂದು ಹಿಂದಿ ಆ್ಯಪ್ ಕ್ರಿಯೇಟ್ ಮಾಡ್ಬಿಟ್ಟವ್ರು, ಕನ್ನಡಕ್ಕಾಗಿರುವಂಥ ಟೀಮನ್ನ ಹಿಂದಿ ಏರಿಕೆ ಮಾಡಕ್ ಮುಂದಾಗಿದ್ದಾರೆ.
ಅದು ಮಾಡ್ಬೇಕು, ಕನ್ನಡಿಗರದ್ದು ಮಾಡಬೇಕು.
ಹಾಂ, ಯಾವ್ದಲ್ಲಿ? ಬೆಂಗಳೂರಲ್ಲ.
ಅಲ್ಲಲ್ಲ, RCB team ಅಂತ ಇದೆಯಲ್ಲ, ಇಷ್ಟು ದಿನ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಇಂಗ್ಲೀಷು, ಕನ್ನಡ ಎಲ್ಲ ಇರ್ತಿತ್ತು. ಈಗ ಹಿಂದಿ ಮಾಡಿದ್ದಾರೆ ಕನ್ನಡಿಗರಿಗಾಗಿ
ಅಂತ ಬೋಲಿ ಮಕ್ಕಳನ್ನ ಹಾಕೊಂಡು ತಿಕಾ ಹೊಡಿಬೇಕಿಲ್ಲೇ ಅವ್ರನ್ನ, ಗಾಂಡುಗಳನ್ನ.
ಹಾ,
ಯಾವನ್ ಮ್ಯಾನೇಜ್ಮೆಂಟ್ ಅವ್ನ ಬೈಕ್ನಂತೂನೇ.
ಹಾಂ ಅಭಿಮಾನಿ, ಹೌದು ಸರ್.
RCB ಅಭಿಮಾನಿಯಾಗಿ ಹಿಂದಿ ಆ್ಯಪ್ ಏರಿಕೆ ಮಾಡಿರುವಂಥದ್ದು ಎಷ್ಟು ಸರಿ ಕನ್ನಡಿಗರಾಗಿ ನೀವು ಹೇಳೋದು?
ಇದು ಭಾಳ ತಪ್ಪಾಗುತ್ತೆ ಸರ್ ಹಿಂದಿ. ಯಾಕಂದರೆ ನಾವು ಕನ್ನಡದಲ್ಲೇ ಹುಟ್ಟಿ ಕನ್ನಡ ಬೆಳೆಸಿ ಕನ್ನಡವನ್ನೇ ನಾವು ಬೆಳೆಸ್ತೀವಿ ಯಾವಾಗಲೂ. ಬೆಂಗಳೂರಲ್ಲಿ ಕನ್ನಡದಲ್ಲೇ ಬರಬೇಕಾಗಿತ್ತು ಸರ್ RCB app ಏನಿದೆ ಅದು ಕನ್ನಡದಲ್ಲೇ ಬರಬೇಕಾಗಿತ್ತು.
ಹ್ಮ್ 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 ಅಲ್ಲ, ಇಷ್ಟು ದಿನ ಒಂದು ಇತ್ತು, ನಿರ್ವಹಣೆ ಮಾಡ್ತಾ ಇದ್ರು, ಇಂಗ್ಲೀಷ್ ಭಾಷೆಯಾಗಿ ಇಟ್ಕೊಂಡಿದ್ರು.
ಹಾಂ ಸರ್.
ಕನ್ನಡದಲ್ಲೂ ಕೂಡ ಟೈಪ್ ಮಾಡುವಂಥದ್ದಾಗಲಿ ಕನ್ನಡಿಗರಿಗೆ ಒಂದಿಷ್ಟ ಆಗುವಂಥ ಬರಹಗಳನ್ನು ಬರಿತಾ ಇದ್ರು.
ಹೌದೌದು.
ಇದು ಇದಕ್ಕಿದ್ದಂಗೆ ನಿನ್ನೆ ಹಿಂದಿ ಆ್ಯಪ್ ಅನ್ನು ಕ್ರಿಯೇಟ್ ಮಾಡಿಬಿಟ್ಟಿದ್ದಾರೆ.
ಹೌದೌದು.
ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತಪಡ್ತಿದ್ದಾರೆ.
ಹೌದು, ಎಲ್ರಿಗೂ ಕೋಪ ಬರುತ್ತೆ ಸರ್ ಹಿಂದಿ ಆ್ಯಪಲ್ಲಿ ಬಿಟ್ಟಿರೋದು.
ಹ್ಮ್
ಅದು ನಮಗೂ ಇಷ್ಟ ಆಗಿಲ್ಲ, ಕನ್ನಡದಲ್ಲೇ ಬರಬೇಕಾಗಿತ್ತು.
ಹ್ಮ್ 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 ಮ್ಯಾನೇಜ್ಮೆಂಟ್ ಮೇಲೆ ಆರೋಪ ಇದೆ, ಆ ಸಂಬಂಧಪಟ್ಟ.
ಆದರೆ ಇದು ಮಾಡಬಾರ್ದಾಗಿತ್ತು ಸರ್ ಮೇಲುಗಡೆ ಇರೋರು. ಹೌದು ಸರ್, ಮ್ಯಾನೇಜ್ಮೆಂಟ್ ಮೇಲೆ ಆರೋಪ ಇರೋದು ಸರ್.
ಹ್ಮ್
ಎಷ್ಟು ಅಭಿಮಾನಿಗಳಿದ್ದಾರೆ ಅಂದರೆ ಇಂಡಿಯಾದಲ್ಲಿ RCBಗೆ ಇದ್ದಷ್ಟು ಅಭಿಮಾನಿ ಯಾವುದರಲ್ಲಿ ಇಲ್ಲ ಸರ್, ಯಾವ ಟೀಮಿಗೂ ಇಲ್ಲ, ವರ್ಲ್ಡಲ್ಲೇ ಇದ್ದಾರೆ.
ಹೌದು ಹೌದು, ಇಡೀ ವರ್ಲ್ಡಲ್ಲೇ ಇದ್ದಾರೆ. ಹ್ಮ್
ಬೇರೆ ದೇಶದಲ್ಲಿ ಕೂಡ RCBಗೆ ಸಪೋರ್ಟ್ ಮಾಡೋದು ಪ್ರತಿಯೊಬ್ಬರು.
ಹ್ಮ್ ಈಗಿರುವಾಗ ಆ್ಯಪ್ ಕೂಡ ಅದು ಕನ್ನಡಿಗರಿಗಾಗಿ ಸೀಮಿತ.
ಹಾಗಾಗಿ ಇದು ಹೌದು ಕನ್ನಡಿಗರಿಗೆ ಸೀಮಿತ ಇತ್ತು ಸರ್, ಕನ್ನಡಿಗರಿಗೋಸ್ಕರ ಬಿಡಬೇಕಾಗಿತ್ತು ಅದು ಆ್ಯಪು. ಹಿಂದಿಯಲ್ಲಿ ಬಿಟ್ಟಿದ್ದು ತಪ್ಪು ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಯಾಕೆ ಭಾಳ ಜನ ಇರೋದೇ ಕನ್ನಡಿಗರು ಅದರಲ್ಲಿ RCB ಟೀಮಲ್ಲಿ ಅಭಿಮಾನಿಗಳಿರೋದು.
ಹ್ಮ್ ಮೊನ್ನೆ ಆಯ್ಕೆ ಮಾಡುವಾಗಲೂ ಕನ್ನಡಿಗರನ್ನ ತೆಗೆದುಕೊಳ್ಳೋಕೆ ಹಿಂದೆ ಮುಂದೆ ತುಳಿದ್ರು.
ಹಾಗಾಗಿ ನಾನು ಕನ್ನಡದಲ್ಲಿ. ಹೌದು ಸರ್, ನನಗೆ ಭಾಳ ಇದಾಯಿತು ಸರ್. ನನಗೊಬ್ಬನಿಗೆಲ್ಲ, ನನ್ನಂಥ ಎಷ್ಟೋ ಜನ ಅಭಿಮಾನಿಗಳು RCB ಅಭಿಮಾನಿಗಳಿಗೆ ಭಾಳ ಬೇಸರ ಆಗಿದೆ ಸರ್ ಇದು.
ಹ್ಮ್ ಹ್ಮ್ ಯಾರು ಬರಬೇಕಿತ್ತು ಟೀಮ್ಗಾಗಿದ್ದಿದ್ರು ನಿಮ್ಗೆ ಗೊತ್ತಿರೋ ಹಂಗೆ?
ನಮ್ಮ KL Rahul ಅವರು ಬರಬೇಕಾಗಿತ್ತು ಸರ್. ಯಾಕೆ ಕನ್ನಡಿಗರು ದೇವದತ್ ಪಡಿಕ್ಕಲ್ ಬಂದಿದ್ದಾರೆ, ಆದರೆ ಇನ್ನು ಕನ್ನಡಿಗರನ್ನೇ ತಗೋಬೇಕಾಗಿತ್ತು ಸರ್. ಒಂದು 4-5 ಜನ ಇದ್ದಿದ್ದರೆ ಚೆನ್ನಾಗಿತ್ತು ಕನ್ನಡಿಗರನ್ನು.
ಹ್ಮ್ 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 ಅಂದ್ರೆ ಈ ಕನ್ನಡಿಗರು ಒತ್ತಾಯದ ಮೇರೆಗೆ ದೇವದತ್ ಪಡಿಕಲ್ ತಗೊಂಡ್ರ ಅಂತ ಅನ್ನೋದು.
ನನಗೆ ಇಲ್ಲ.
ಯಾಕೆ ಗಲಾಟೆ ಗಲಾಟೆ ಆಗ್ಬಿಟ್ಟತ್ತ ಅಂತ?
ಇಲ್ಲ ಸರ್, ಯಾರು ಹಂಗೇನಿಲ್ಲ ಸರ್, ಅವ್ರು ಗಲಾಟೆ ಏನಿಲ್ಲ. ಇವ್ರ ಹತ್ರ ಅಮೌಂಟು ಒಂಚೂರು ಖರ್ಚು ಮಾಡೋಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಸರ್. ನಮ್ಮ RCB ಮ್ಯಾನೇಜ್ಮೆಂಟ್ನವರು ಅಮೌಂಟ್ ಇಟ್ಟರೆ ಬಂದೇ ಬರ್ತಾರೆ ಸರ್. ಕೇಳ್ರೆ ಅವರು ಬರ್ತಾಯಿದ್ರು ಅವ್ರು. ಇವರು ಹರಾಜಲ್ಲಿ ಕೂಗಲೇ ಇಲ್ಲ ಅವ್ರನ್ನ.
14 ಕೋಟಿ.
ಹೌದು, 14 ಕೋಟಿ ಎಲ್ಲೆಲ್ಲೋ ಖರ್ಚು ಮಾಡ್ತಾರೆ ಸರ್. 14 ಕೋಟಿ ಇವರಿಗೆಲ್ಲ ಇದಾಗ್ತಾಯಿತ್ತಾ, ಭಾಳ ಆಗ್ತಾಯಿತ್ತಾ? ತಗೋಬೋದಾಯ್ತಲ್ಲ ಸರ್ 14 ಕೋಟಿ. ಎಲ್ಲೆಲ್ಲೋ ಖರ್ಚು ಮಾಡ್ತಾರೆ ಇವರು.
ಅಂದ್ರೆ ಮ್ಯಾನೇಜ್ಮೆಂಟ್ ಸರಿ ಇಲ್ಲ ಅಂತ.
ಮ್ಯಾನೇಜ್ಮೆಂಟ್ ಅಂತ ಸರಿಗಿಲ್ಲ ಅಂತ ಹೇಳೋಕ್ಕಾಗಲ್ಲ ಸರ್. ಅದ್ರ ಹಿಂದೆ ಇನ್ನೂ ಎಷ್ಟೋ ಕೈಗಳು ಇರ್ಬೋದಲ್ಲ ಸರ್ RCB management ಹಿಂದ್ಗಡೆ. ಅವರೊಬ್ಬರದೇ ಅಂತ ಹೇಳೋಕ್ಕಾಗಲ್ಲಲ್ಲ ನಾವು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.